ಏನು ಮಾರಯ್ಯ ಕುಂತಿಯಲ್ಲ ಆರಾಮ? ಏಟ್ರ ಕಾಳಜಿ ಐತ ನಿನಗ?
ಏನಾತ? ಎದಕ್ಕೆ ಹಂಗೆ ಮಾತಾಡಕತ್ತಿದಿ? ಏನಾತ?
ನಾನು, ನೀನು, ನಮ್ಮ ಪ್ರತಿಭಾ, ನಮ್ಮ ಪ್ರಸಾದಿ ಬಂದ್ವಿ. ಅವರಿಬ್ರು ಹುಡುಗರನ್ನ ಕರ್ಕೊಂಡು ಎಲ್ಲಿ ಹೋಗ್ಯಾರ ಏನು ವಿಚಾರ ಮಾಡ್ರಿ ನೀವು? ಹಾಂ.
ನೋಡು, ಎಲ್ಲರ ಯಾಕ ಹೋಗಲ್ರಕ್ಕ, ಏನಾರ ಯಾಕ ಮಾಡೋಲ್ರಕ್ಕ. ನನಗಂಕರ ಅವ್ರ ಕಾಲಾಗ ಸಾಕು ಸಾಕಾಗಿ ಬೇಕು ಬೇಕಾಗಿ ಹೋಗೈತಿ. ತಲೆ ತಿನ್ಬಾಡ ನೀನು, ಸುಮ್ಮನೆ ಇದ್ಬಿಡು.
ರೀ, ಹಂಗೆ ಮಾತಾಡಿದ್ರೆ ಹೆಂಗ್ರಿ? ಏನಾದ್ರೂ ನಮ್ಮ ಹೊಟ್ಟೆ ಹುಟ್ಟಿದ ಮಗ, ಅವಂಗೊಂದಿಟ್ಟು ತಿದ್ದಿ ಬುದ್ಧಿ ಹೇಳಿ ನಾವು ನಮ್ಮ ಇದ್ರಾಗ ಇಟ್ಕೋಬೇಕ ಹೊರತು ಹಿಂಗತ ಬಿಟ್ಟು ಕೊಟ್ಟು ಮಂದಿ ಮಕ್ಕಳಿಗೆ ಮಾಡ್ದಂಗೆ ಮಾಡಿದ್ರೆ ಅಚ್ಚ ಹುಚ್ಚ ಅಂತಂದದಕ್ಕೆ ಹೌದಂತಾರನ್ನ ನೀವ ಹೇಳ್ರಿ.
ಇವ ನೋಡಿದ್ರ ಸ್ಟೇ ತೊಗೊಂಬಂದು ಬಿತ್ತದು ಹರಗೋದು ಎಲ್ಲ ನಿಂದ್ರಿಸಿ ಇವ ಹೋಗ್ಯಾನ. ಹಾಂ, ವಾಪಸ್ ಕೋರ್ಟಿಂದ ಅದು ಅನುಮತಿ ಬರುವವರೆಗೂ ನಾವು ಏನು ಮಾಡಂಗಿಲ್ಲ ಅಂತ. ಇವ್ರು ನೋಡಿದ್ರು ಪೊಲೀಸರು ಕಂಪ್ಲೇಂಟ್ ವಾಪಸ್ ತೊಗೊಂಡಾರ ಕರೆ, ಆದ್ರೆ ಕೋರ್ಟಿಂದ ಆರ್ಡರ್ ತಂದಾನಲ್ಲ ಸ್ಟೇ, ಅದನ್ನ ವಾಪಸ್ ತೆಗಿಯಕ್ಕೆ ನಲವತ್ತೈದು ದಿನ ಬೇಕಂತ. ನಲವತ್ತೈದು ದಿನ ಎಲ್ಲಿರನ್ಲಿ ನಾವು? ಹಾಂ.
ಇನ್ನ ಇಲ್ಲಿ ಬಂದಿದ್ದು ಕೇಳಾಕತ್ತಿಲ್ರಿ, ನಾ ಹೇಳಾಕತ್ತಿರೋದು ಅವರಿಬ್ರು ಎಲ್ಲಿ ಹೋದ್ರು ಏನು ಅಂತ ಕೇಳ್ರಿ.
ಹೇಳಿಲ್ಲ, ಎಲ್ಲೂ ಹೋಗಿರೋದಿಲ್ಲ. ಅವರು ತವ್ರ ಮನೆಗೆ ಕರ್ಕೊಂಡು ಹೋಗ್ಯಾಳ ಆಕಿ, ಅಲ್ಲಿ ಆರಾಮ್ ಇರ್ತಾರ. ಏನು ಒಂದು ನಾಲ್ಕು ದಿನ ಇದ್ದು ಬರ್ತಾರ, ಕೈ ಬಿಡು.
ನೀವು ಮಾಡೋದಕ್ಕೂ ಅವ್ರು ಮಾಡೋದಕ್ಕೂ ನನಗೆ ಜೀವನನ ಬೇಸರಕ್ಕೆ ಹೋಗ್ಬಿಟ್ಟಿತ್ತು ಕರೇನ. ಏನಾರ ಮಾಡಿ ಅಂದಂಗ ಅದು ಬ್ಯಾಗ್ ತೊಗೊಂಡು ಹೋದ್ಲನ ಆಕಿ? ಅಲ್ರಿ, ಅದು ನೀವು ಯಾಕೆ ಆಕಿ ತೊಗೊಂಡು ಹೋಗೋ ಕೊಟ್ರಿ?
ಏ, ನಿನಗೇನು ತಲೆಗಿಲಿ ಐತೆ ಇಲ್ಲ? ಅಲ್ಲಿ ಸ್ಟೇ ಆರ್ಡರ್ ಆಗೈತಿ, ಯಾರು ಏನು ಹಂಚ್ಕೊಳಂಗಿಲ್ಲ. ಅದನ್ನ ಭದ್ರವಾಗಿ ಎಲ್ಲಿ ತೆಗೆದಿಡ್ಬೇಕೋ ಅಲ್ಲಿ ತೆಗೆದಿಟ್ಟು ಬಂದಿ ನಾನು. ಆಕಿಗೆ ಕೊಟ್ಟು ಕಳಿಸ್ತೀನಿ ನಾನು.
ಹೌದಾ, ಆಕಿ ಕೊಟ್ಟಿಲ್ಲಲ್ಲ, ಈಗ ಸಮಾಧಾನ ಆತು ನನಗೆ. ಅದೇನ ಅಂತಾರಲ್ಲ, ಆದರೂ ಕುತ್ಕೊಂಡು ನಾವು ಬುದ್ಧಿ ಹೇಳ್ಬೇಕಿತ್ತೇನಲ್ಲ ನಮ್ಮ ಜಗದೀಶಗ. ನಾವು ಸಿಟ್ ಸಿಟ್ ಮಾಡಬಾರ್ದಾಗಿತ್ತು.
ಲೇ, ಅವಂಗ ಬುದ್ಧಿ ಹೇಳಿದ್ರ ಕೇಳ ವಯಸ್ಸು ಮುಗಿದು ಹೋಗೈತಿ. ಏನು ಅದಕ್ಕೂ ಎರಡು ಮಕ್ಕಳದವು, ಹೇಳಿದ್ರ ಕೇಳಿದ್ರ ಕೇಳೋದಲ್ಲ, ತೆಲಿಗೆ ತಲೆಗೆ ಬಡಿಬೇಕು, ಅವಾಗೆಲ್ಲ ಗೊತ್ತಾಗತ್ತಾ? ಒಂದಿಟ್ಟು ಸುಮ್ಮನಿರು.
ತೇರ ಹ್ಞೂ ಬಾರೋ ಪ್ರತಿಭಾ. ಅಂದಂಗ ಅದು ಎಂಥದ ಫಾರ್ಮ್ ತುಂಬರ್ಬೇಕು ಅಂದಿದ್ದಲ್ಲ ಎಕ್ಸಾಮ್ ರೇಖ, ಅದ್ರದ್ದೆಲ್ಲ ಮುಗಿತನ? ಹತ್ತನೇ ಕ್ಲಾಸಿಂದ ಓದಕತ್ತಿಲ್ಲ ನೀನು? ಹ್ಞೂ ರೀ ಅತ್ತೀರ, ಈಗೇನ ಫೆಬ್ರವರಿ ಎಂಟಿಗೇನ ಎಕ್ಸಾಮ್ ಇರ್ತಾವು ಅಂತಂದಾರ್ರಿ. ಅವಾಗ ಹೋಗಿ ಬರೆದ್ರೆ ನಂದು ಎಸ್ ಎಸ್ ಎಲ್ ಸಿ ಮುಗ್ದಂಗೆ ನೋಡ್ರಿ. ಅದ್ರದ್ದೆಲ್ಲ ಮಾಡೀನಿ. ಹ್ಞೂ, ಇಷ್ಟಕ್ಕೆ ನಿಲ್ಲಿಸ್ಬೇಡ ಏನು, ಮುಂದೆ ಇನ್ನೂ ಚಂದಾಗ ಓದೋದು ಬರೆಯೋದು ಮಾಡು. ಅದು ಒಂದು ಡಿಗ್ರಿ ಅಂತ ತಗೋ. ನಿನಗೆ ಯಾರು ಕೇಳಕಂಡಾರ ಅವ್ರ ಮುಂದೆ ತಲೆ ಎತ್ತಿ ನಡಿ. ಹ್ಞೂ ರೀ ಅತ್ತೀರ. ಅಂದಂಗೆ ನಾಷ್ಟಕ್ಕೆ ಏನು ಮಾಡಲಿ ಅಂತ ಕೇಳಕ್ಕೆ ಬಂದೀನಿ ರೀ. ಇಲ್ಲಿಲ್ಲಲ್ರಿ ಸಾಮಾನು ಎಲ್ಲೆಲ್ಲ ಏನೇನು ಆಗ್ಬಿಟ್ಟವ್ರಿ, ಎಲ್ಲ ಒಂಥರ ಹೊಸ ಮನೆಗೆ ಬಂದೀವಿ ಅನ್ನಂಗೆ ಆಗ್ಬಿಟ್ಟೈತೆ ನಂಗಂತ್ರ.
ಅಪ್ಪ, ಮನ್ಯಾಗ ಕುಂದ್ರಕ್ ಬ್ಯಾಸ್ರ. ಈಗ ನಾವು ನಲ್ವತ್ತೈದು ದಿನಗಟ್ಲೆ ಏನೂ ಮಾಡಕ್ ಬರಲ್ಲನ? ಇಲ್ಲಪ್ಪ, ಏನು ಮಾಡಕ್ ಬರಲ್ಲ.
ಅದು ಅದು ಏನೇನು ಪ್ರೊಸೀಜರ್ ಪ್ರಕಾರ ಎಲ್ಲ ಮಾಡೋಣ. ಏನಿಲ್ಲ ನೋಡು, ನಿನ್ನ ಹೆಂಡ್ತಿ ಹೆಂಗೂ ಬಸ್ರದಾಳ, ಆಕಿನ ಕರ್ಕೋ ಒಂದು ನಾಲ್ಕು ಕಡೆಗೆ ಸುತ್ತಾಡಿ ಬಾ. ಮ್, ಅಂದ್ರೆ ಬಸರಿದ್ದಾಗ ಹೋದ್ ಎಲ್ಲೂ ದೂರದ ಹೋಗ್ಬಾರ್ದು, ಇಲ್ಲ ಅಲ್ಲಿ ಇಲ್ಲಿ ಹೋಗ್ಬಾ, ತೋಟದ ಕಡೆ ಹೋಗು, ವಾಕಿಂಗ್ ಹೋಗು, ಆಕಿ ಜೊತೆಗೆ ಸಮಯ ಕಳಿ, ನೀನು ಆಕಿ ಕುತ್ಕೊಂಡು ಮಾತಾಡ್ರಿ. ಅವು ಏನು ಮಾಡ್ತೀವಿ ಅಂದ್ರೆ ಜಗ್ ಕೆಲಸದವು. ಲಾಕ್ಡೌನ್ಯಾಗ ಯಾಕ ಮರ್ತೀರೇನು ಲಾಕ್ಡೌನ್ಯಾಗ ಏನೇನಾಗೈತೆ ಅನ್ನೋದು? ಹಂಗೆ ನಲವತ್ತೈದು ದಿನ ಕಳಿ ಆಟ. ಅಂದ್ರೆ ಏನು ಹೊರಗೆ ಹೋಗಿ ಮತ್ತೆ ನಿನ್ನ ದೋಸ್ತರು ಅವ್ರು ಅಲ್ಲಿ ಇಲ್ಲಿ ಹೋಗಿ ಬರ್ಬೋದು ಏನು. ಆಮ್, ಅಪ್ಪ, ನಾನು ಏನೋ ಒಂದು ವಿಚಾರ ಮಾಡಿದ್ದೆ. ಹೇಳಪ್ಪ. ನೀನ ಅಂತಿದಿ ಅರ್ಬ ಅರ್ಬಿನೂ ಮಾರ್ಬೋದು ಅಂತಂದು, ಅರ್ಬಿ ವ್ಯಾಪಾರ ಭಾಳ ಈಸಿ ಅಂತ ಅಂತಿದಿ. ಅದಕ್ಕೆ ನಾನೊಂದು ಕೊಪ್ಪಳದಾಗರ ಎಲ್ಲಾರ ಬಟ್ಟೆ ಅಂಗಡಿ ಹಾಕಿದ್ರೆ ಹೆಂಗಿರತ್ತ ಅಂತ ಯೋಚನೆ ಮಾಡಕತ್ತಿದ್ದೆ. <laughs> ಅದೆಲ್ಲ ಆಗಿನ ಕಾಲಪ್ಪ, ಈಗೆಲ್ಲ ದುಬಾರಿ ದುನಿಯಾದಾಗ ಭಾರಿ ಕಷ್ಟ ಐತಿ. ಅದು ಖರೆ, ಅರ್ಬನು ಅರ್ಬಿ ಮಾರ್ಬೋದು ನೋಡು. ಮತ್ತು ನೀ ಮಾರ್ತೀನಿ, ನಿನಗದು ಆಗತ್ತ ನಿನ್ನ ಕೈಲಿ ಅಂದ್ರೆ ಮತ್ತೆ ಅಂಗಡಿ ಹಾಕು, ನಾನೇನು ಬ್ಯಾಡ ಅನ್ನೋದಿಲ್ಲ. ಹೆಂಗ ಒಂದು ಮಾಡು.
ತೆಗಿರಿ ತೆಗಿರಿ, ಈಗೇನು ಬಾಯಿ ಎತ್ತಿದ್ರು ಎಲ್ಲರೂ ಮಾತು ಎತ್ತಿದ್ರೆ ಬಾಯಿ ತೆಗೆದ್ರು ಅಂದ್ರೆ ಮದ್ದು ಹೇಳೋದೇನು, ನಾನು ಸೀರೆ ಮಾಡ್ತೀನಿ, ನಾನು ಸೀರೆ ಮಾಡ್ತೀನಿ, ಇಲ್ಲ ಬಟ್ಟೆ ಅಂಗಡಿ ಐತಿ, ಇಲ್ಲ ನಾನು ಆನ್ಲೈನ್ನಾಗ ಬಟ್ಟೆ ಮಾಡ್ತೀನಿ, ಇವೆಲ್ಲ ಏನು ಬ್ಯಾಡ್ಲ. ನಾ ಹೇಳ್ತೀನಿ ಹಂಗೆ ಮಾಡ, ನಿಜವಾಗ್ಲೂ ನೀ ಉದ್ಧಾರ ಹಾಕಿದೆ.
ಅವ್ವ, ಏನು ಮಾಡ್ಲಾನ ಈಗ? ಏನ ಮಾಡ್ಬೇಕಂದ್ರೂ ಮಾರ್ಕೆಟ್ನ್ಯಾಗ ಎಲ್ಲನೂ ಐತಿ, ಏನು ಹೊಸ್ತಂತ್ರ ಮಾಡೋಕ್ಕಾಗಂಗಿಲ್ಲ. ನಾನು ಏನೋ ಒಂದು ಈಗ ಉಪ್ಪಿನಕಾಯಿ ಮಾಡ್ತೀನಂದ್ರು ಅದು ಮಾರ್ಕೆಟ್ನಾಗ ಐತಿ, ಸೀರೆ ಮಾರ್ತೀನಂದ್ರು ಅದು ಮಾರ್ಕೆಟ್ನಾಗ ಐತಿ, ಇನ್ನೊಂದು ಮಾಡ್ತೀನಂದ್ರು ಎಲ್ಲವೂ ಮಾರ್ಕೆಟ್ನಾಗ ಅದಾವು. ಹೋಟ್ಲ್ ಅಂತೂ ನನ್ನ ಕೈಲಿ ಆಗಂಗಿಲ್ಲ ಅದ್ರ ಬಿಸ್ನೆಸ್, ಯಾಕಂದ್ರೆ ಅದಕ್ಕೆ ಜನ ಬೇಕು, ಮಾಡೋಕೆ ಆಸಕ್ತಿ ಇರಬೇಕು. ನನಗಂತೂ ಹೋಟ್ಲು ಬಿಸ್ನೆಸ್ನಾಗ ಆಸಕ್ತಿ ಇಲ್ಲ.
ನಾನೇನು ಹೇಳ್ತೀನಂದ್ರೆ, ನೀನು ಹೋಟ್ಲ್ ಬಿಸ್ನೆಸ್ ಮಾಡಬೇಡ, ವಾಟರ್ ಪ್ಲಾಂಟೇಶನ್ ಹಾಕ್ಸು. ನೀನು ಬಾಟಲ್ ತಯಾರಿ ಮಾಡಿ ಮಾರ್ತಾರಲ್ಲ, ಅರ್ಧ ಲೀಟ್ರ್, ಕಾಲು ಲೀಟ್ರ್, ಆಮೇಲೆ ಒಂದು ಲೀಟ್ರ್, ಎರಡು ಲೀಟ್ರ್ ಬಾಟ್ಲು, ನೀರಿನ ಬಾಟ್ಲು. ನೀರಿನ ಬಾಟ್ಲಿಗಂತೂ ಯಾವತ್ತೂ ಸೇಲ್ಸ್ ಡೌನ್ ಆಗಕ್ಕೆ ಸಾಧ್ಯನೇ ಇಲ್ಲ. ನಾ ಹೇಳ್ದಂಗೆ ಒಂದು ನೀಟಾಗಿ ಒಂದು ಫ್ಯಾಕ್ಟ್ರಿ ಮಾಡು, ಓಪನ್ ಮಾಡಿ ಅದ್ರ ಕಡೆ ಗಮನ ಕೊಡು. ನೀನು ಫ್ರೀ ಇದ್ದಾಗ ನೀನು ಬೇಕನ್ಸಿದ್ರೆ ಬಂದು ಹೊಲದಾಗ ಕೆಲಸ ಮಾಡು. ನೋಡಪ್ಪ, ಹೊಲನ ನಂಬ್ಕೊಂಡು ನಾವಂತರೂ ಯಾವಾಗಲೂ ಅದೀವಿ. ನಿಮ್ಮಪ್ಪ ಇರೋವರೆಗೂ ಹೊಲದ್ದಂತರೂ, ನಾನಿರೋವರೆಗೂ ಹೊಲದ್ದು ನೀನೇನು ಚಿಂತೆ ಮಾಡಬೇಡ, ಹೆಂಗಾಗತ್ತೆ. ಮತ್ತು ನಾವು ಮುಂದಕ್ಕೆ ಹೋದ್ಮ್ಯಾಗ ಮತ್ತು ಹೊಲದ್ದು ಕೋರೋ ಲವಣಿನೋ ಏನೋ ಕೊಟ್ಟು ಮಾಡ್ಸನ್ ತೋರಿ. ನಾನಂತರೂ ಅಂತೀನಿ ಕೇಳು, ಶುದ್ಧ ಅನ್ನೋ ಹೆಸರಿನಾಗ ಒಂದು ಮಾಡೇ ಬಿಡು ನೀರಿನ ಫ್ಯಾಕ್ಟ್ರಿ, ಹೇಳ್ತೀನಿ ಕೇಳು.
ಅವ್ವ, ಏನು ಐಡಿಯಾ ಕೊಟ್ಬೆ?
ಹ್ಞೂ ರೀ, ಅತ್ತೇರು ಹೇಳೋದು ಕರೇನ. ಹೋಟ್ಲು ಅಷ್ಟ, ಯಾವತ್ತೂ ಹೋಟ್ಲು ಮಾಡಿರೋರು ಲಾಸ್ ಆಗೈತೆ ನನ್ನ ಕೇಳೇ ಇಲ್ಲ. ಹಂಗೆ ನೀರು, ಆದ್ರೆ ನೀರು ಮಾಡಿರೋರು ಲಾಸ್ ಆಗಿರ್ಬೋದೇನೋ, ನೀರು ಫ್ಯಾಕ್ಟ್ರಿ ಮಾಡಿರೋರು, ಆದ್ರೆ ಯಾವತ್ತೂ ಕೈ ಅಂತೂ ಬಿಡೋದಿಲ್ಲ.
ಹ್ಞೂ ಸರಿ ಅವ್ವ, ಅದಕ್ಕೇನು ಬೇಕು ಅದು ಏನೇನು ಅದ್ರದ್ದೆಲ್ಲನೂ ನಾನು ತಿಳ್ಕೊಂಡು ಬರ್ತೀನಿ. ತಿಳ್ಕೊಂಡು ಬಂದು ಆದಷ್ಟು ಬೇಗ ನಾವು ಒಂದು ಫ್ಯಾಕ್ಟ್ರಿ ಓಪನ್ ಮಾಡೇ ಬಿಡೋಣ.
ಹ್ಞೂ ಆತು, ದೇವ್ರು ಒಳ್ಳೇದು ಮಾಡಿ ಅಷ್ಟ ಮಾಡೋಣ.
ಅಪ್ಪ, ನನ್ನ ಫ್ರೆಂಡ್ ಅನಿಲ್ ಅದನಲ್ಲ, ಆತ ಒಂದು ಬೋಂಡಾ ಶೋರೂಮ್ ಮಾಡಕತ್ತಾನ. ಬೋಂಡಾ ವೆಹಿಕಲ್ ಶೋರೂಮನ, ಟೂ ವೀಲರ್. ಅಪ್ಪ, ಅದ್ರೊಳಗೆ ಪಾರ್ಟ್ನರಾಗಿ ಬರ್ತೀನಿ ಅಂತ ಕೇಳಕತ್ತಿದ್ದ. ಇಬ್ಬರು ಅರ್ಧ ಅರ್ಧ ಹಾಕಿ ಸದ್ಯಕ್ಕೆ ಇನ್ವೆಸ್ಟ್ ಮಾಡಿ ಶುರು ಮಾಡೋಣ, ಆಮೇಲೆ ನೋಡೋಣ ಅಂತ ಹೇಳಕತ್ತಾನ. ಮತ್ತು B O N D A Bonda showroom ನಾನು ಓಪನ್ ಮಾಡಿಬಿಡೋಣಪ್ಪ. ನಮ್ಮೂರಾಗ ಹೆಂಗೂ ಯಾವುದು ಶೋರೂಮು ಇಲ್ಲ, ಚಲೋ ಆಗುತ್ತಾ, ಹೌದಿಲ್ಲ?
ಹ್ಞೂ ಹೌದು ರೀ, ಇದು ಪ್ಲಾನ್ ಚಲೋ ಐತಿ. ಟೂ ವೀಲರ್ ಶೋರೂಮ್ ಮಾಡೋದು ಒಳ್ಳೇದ. ಹಂಗೆ ಟ್ಯಾಕ್ಟ್ರಿದೊಂದು ನೋಡ್ರಿ, ನಮ್ಮೂರಾಗ ಟ್ಯಾಕ್ಟ್ರಿದು ಇಲ್ಲ, ನಮ್ದು ಹೆಂಗೂ ಹಳ್ಳಿ. ಈಗಂಕ್ರು ಬಿಡು, ಪ್ರತಿಯೊಬ್ಬರಿಗೂ ಟೂ ವೀಲರ್ ಬೇಕಾ ಬೇಕು. ಆ, ಈಗ B O N D A Bonda ಶೋರೂಮ್ನಾಗೂ ಅಷ್ಟೆ ಎಲ್ಲ ಥರದ್ದು ಟೂ ವೀಲರ್ಸು ಸಿಗ್ತಾವು. ಸ್ಕೂಟಿ ಸಿಗುತ್ತೆ, ಆಮೇಲೆ ಮತ್ತು ಬೈಕ್ಗಳು ಸಿಗ್ತಾವು. ಅಷ್ಟು ಮಾಡ್ಬಿಡ್ರಿ.
ಹ್ಞೂ ಆಯಿತು, ಅವ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ರೊಕ್ಕ. ಹ್ಞೂ ಹೌದು ಪ್ರಸಾದಿ, ಎರಡಂತೂ ನಮಗೀಗ ಆಪ್ಷನ್ ಅದಾವು. ಪಾರ್ಟ್ನರ್ ಮೇಲೆ ಅಂತ ತೀರಾ ಏನು ವಜ್ಜಾಗಲ್ಲ ಶೋರೂಮ್ಗೆ, ಮಾಡೇ ಬಿಡು. ನೋಡು, ನಾನಂತೂ ಏನು ಸಪೋರ್ಟ್ ಮಾಡ್ತೀನಿ. ಈಗ ಇವ್ರೇನು ಕಮಕ್ ಕಿಮ್ಮಕ್ ಅನ್ನಬಾರ್ದು, ಹಂಗತ ಅಂತೂ ನಾ ಮಾಡ್ತೀನಿ. ಇದು ನಲ್ವತ್ತೈದು ದಿನ ಅಂತೂ ಕಳೆಯೋವರೆಗೂ ನಾನು ನಿನಗೇನು ಒಂದು ರೂಪಾಯಿನೂ ಕೊಡೋಕ್ಕಾಗಲ್ಲ. ಅದಕ್ಕೆ ನಾನೇನಂತೀನಂದ್ರೆ ಲೋನ್ ಮಾಡೋಣ. ಲೋನ್ ಮಾಡಿ ನೀ ಶುರು ಮಾಡೇ ಬಿಡು. ನಾಳೆ ನಾಡ್ದ ಅಂತಂದು ಕುಂದ್ರದು ಬೇಡ, ಇವತ್ತು ಹೋಗು, ಶುರು ಮಾಡೇ ಬಿಡು. ಶೀಘ್ರಮೇವ ಇಷ್ಟಾರ್ಥ ಸಿದ್ಧಿರಸ್ತು, ಅಷ್ಟ ನಾನು ನಿನಗೆ ಹೇಳ್ಬೋದು. ಅಪ್ಪ, ನಿಜವಾಗ್ಲೂ ಹಂಗೆ ಮಾಡ್ತೀನಿ. ಮೊದಲು ಫ್ಯಾಕ್ಟ್ರಿದು ಏನೇನು ಬೇಕು ಅಂತ ತಿಳ್ಕೊಂಡು ಬರ್ತೀನಿ. ಆಮೇಲೆ ಅನಿಲ್ಗೆ ಹೋಗಿ ನಾನು ಇದ್ರೊಳಗೆ ನಿಂಗೆ ಪಾರ್ಟ್ನರಾಗಿ ನಿನ್ನ ಜೊತೆಗೆ ಬರ್ತೀನಿ ಅಂತ ಹೇಳಿ ಬರ್ತೀನಿ. ಅಲ್ಲಿಗೆ ನಾನು ಒಂದೇನೋ ಇಂಡಿಪೆಂಡೆಂಟಾಗಿ ಇಂಡಿವಿಜುವಲ್ ಆಗಿ ಏನೋ ಮಾಡ್ಬೋದು. ನನಗೆ ಹೆಂಗೆ ಅವಮಾನ ಮಾಡ್ಯಾನಲ್ಲ ಪ್ರತಾಪಣ್ಣ, ಆತನಿದ್ರಿಗೆ ನನ್ನ ತಲೆ ಎತ್ಕೊಂಡು ಇದ್ದ ಇರ್ತೀನಿ. ಆ ಥರ ಇರಬೇಕಪ್ಪ ಜೀವನದೊಳಗೆ. ಅಂದ್ರೆ ನಮಗೂ ನಮ್ಮ ಕೆಪಾಸಿಟಿ ಏನು, ನಾವು ಯಾರು ಅನ್ನೋದು ತಿಳ್ಕೊಳಕ್ಕೆ ನಮಗೆ ಸಾಧ್ಯ ಆಗುತ್ತೆ. ಒಂಥರ thanks ಹೇಳಬೇಕು ಪ್ರತಾಪಣ್ಣಗೆ. ಓ ಅ, ಅ, ಬರ್ರಿ ದಿನೇಶ್ ಅವರೇ.
ಆರಾಮದಿರಿ? ಮನೆಗೆಲ್ಲಾರು ಆರಾಮದಾರಿ? ಸುಮಂಗ್ಲ ಏನ್ರ ಬಂದ್ಲನ್ರಿ?
ಹೆಂಗವ ಬರ್ತಾಳ, ಹೆಂಗ್ ಬರ್ತಾಳ? ಅಷ್ಟಕ್ಕೂ ನಿನಗೆ ಯಾರವ ಅಣ್ಣ? ಯಾಕೆ ನೀ ನನ್ನ ಅಣ್ಣ ಅಂತ ಕರೆದ ಸುಮ್ಮನೆ ನಮಗ ಇಕ್ಕಟ್ಟಿಗೆ ಸಿಗಿಸ್ತೀನಿ ನೀನು? ನಾವು ನಿಮ್ಮನ್ನ ಹೆಂಗ ಅಕ್ಕಂಗ್ಯಾರಂತ ಅನ್ಕೊಂತೀವಲ್ಲ, ನೀವು ಹಂಗ ನಮ್ಮ ತಂಗಿ ನಿಮ್ಮ ಮನೆ ಕೊಟ್ಟೈತಿ, ನೀನು ಆಕಿನ ಸ್ವಂತ ತಂಗಿ ಅಂತ ತಿಳ್ಕೊಂಡಿದ್ದಿದ್ರ ನಮ್ಮ ತಂಗಿ ಗಂಡನ ಮಕ್ಕಳ ಕರ್ಕೊಂಡ್ ರಾತ್ರಿ ರಾತ್ರಿ ಮನೆ ಮುಂದೆ ಬಂದು ನಿಂದಿರ್ತಿದ್ದಿಲ್ಲವಾ ತಾಯಿ?
ಯಾಕಪ್ಪ ದಿನೇಶ್ ಹಂಗೆಲ್ಲ ಮಾತಾಡ್ತಿದ್ದಿ? ಆಕೆಂಕ್ರು ಸಣ್ಣಕಿ ತಿಳುವಳಿಕಿಲ್ಲ, ಏನೋ ಒಂದು ಮಾತಾಡ್ತಾಳ, ಎಲ್ಲಾರ್ಗೂ ಮನ್ಸಿಗೆ ನೋವು ಮಾಡ್ತಾಳಂದ್ರ ನೀನು ಏನು ಹಿಂದೆ ಮುಂದೆ ಯೋಚನೆ ಮಾಡ್ಲಾರ್ದಂಗೆ ಹಂಗೆ ಸಡಸಡ ಅಂತ ಮಾತಾಡಿದ್ರ ನೋವಕ್ಕವಪ್ಪ ತಮ್ಮ. ಬಾ ಕುಂದ್ರ ಬಾ.
ನಾನು ಇಲ್ಲಿ ಬಂದಿರೋದು ನಿಮ್ಮ ಆತ ಆತಿಥ್ಯ ಸ್ವೀಕಾರ ಮಾಡಿ ನಿಮ್ದು ಕುಶಲೋಪರಿ ಕೇಳಿ ಹೋಗಕ್ಕಂಕ್ರು ಅಲ್ರಿ ಅತ್ತಿಯರ.
ನೀವು ಹೆಂಗ ಏನು ಆಸ್ತಿ ಕೊಡ್ಲಾರ್ದ ನನ್ನ ತಂಗಿನ, ನನ್ನ ತಂಗಿ ಗಂಡನ್ನ, ಆಕಿ ಮಕ್ಕಳನ್ನ ರಾತ್ರೋರಾತ್ರಿ ಮನಿ ಬಿಟ್ಟು ಕಳ್ಸಿದ್ರಿ ಅಂತ ಕೇಳಕ ನಾ ಇಲ್ಲಿವರೆಗೂ ಬಂದೀನ್ರಿ. ನೀವು ಅದಕ್ಕೆ ಮೊದ್ಲು ನನಗೆ ಉತ್ತರ ಕೊಡ್ರಿ. ಏನು ಕಮ್ಮಿ ಮಾಡಿದ್ವಿ ನಾವು? ಮದ್ವೆಯಾಗ ನೀವು ಏನಂತೀರ ಅದನ್ನ ಕೊಟ್ಟಿವಿ, ನೀವೇನಂತೀರ ಅದನ್ನ ಮಾಡೀವಿ. ಆದ್ರೂ ನೀವು ಹೊತ್ತಿನ ಹೊತ್ನಾಗ ನಮ್ಮ ಮಾವನ್ನ ನಮ್ಮ ತಂಗಿನ ಹೆಂಗ್ ಹೊರ ಹಾಕಿದ್ರಿ ಅಂತ ಕೇಳಕ್ ಬಂದೀನ್ರಿ ನಾ ಇಲ್ಲಿವರೆಗೂ.
ನೋಡಪ್ಪ, ಈಗ ನೀನು ಸಿಟ್ಟಿನಾಗದೀವಿ. ನಾ ಹೇಳೋದನ್ನ ಎರಡು ನಿಮಿಷ ಕುತ್ಕೊಂಡು ಚಂದಾಗ ಕೇಳಿದ್ರೆ ನಾನು ಏನಾರ ಹೇಳಬಲ್ಲೆ. ಹಿಂಗೆ ನೀನು ಕವ ಕವ ಮಾಡಿದ್ರೆ ನಾವೇನು ಮಾಡೋಕ್ಕಾಗಲ್ಲ.
ನೀವು ಹೆಂಗ್ ಮಾಡ್ತೀರಿ ಅತ್ತಿಯರ? ನೀವು ಹೆಂಗ್ ಮಾಡ್ತೀರಿ ಹೇಳ್ರಿ? ನಿಮಗ ದೊಡ್ಡ ಮಗ ಬ್ಯಾರೆ, ಎರಡನೇ ಮಗ ಬ್ಯಾರೆ ಥರ, ಮೂರನೇ ಮ ಮೂರನೇ ಮಗನ ಬ್ಯಾರೆ ಥರ, ಆಮೇಲೆ ಅವರು ಸೊಸೆಯರನ್ನ ಬ್ಯಾರೆ ಬೇರೆ ಥರ ನೋಡ್ಕೊಳ್ಳೋದು ನಿಮ್ಗೆ ಗೊತ್ತಿರೋದು. ಇಷ್ಟು ದಿನ ನಮ್ಮ ತಂಗಿ ಈ ಮನ್ಯಾಗ ಕತ್ತಿ ದುಡ್ದಂಗೆ ದುಡ್ದಾಳ್ರಿ. ಏನ್ರಿ, ಈ ಮನ್ಯಾಗ ಒಂದು ಕಡ್ಡಿ ಅಲ್ಲಾಡ್ಬೇಕಂದ್ರೂ ಎಲ್ಲದಕ್ಕೂ ನನ್ನ ತಂಗಿನ ಕಾರಣ. ನನ್ನ ತಂಗಿ ಇರ್ಲಿಲ್ಲ ಅಂದಿದ್ರ ನೀ ಮನ್ಯಾಗಿರೋರೆಲ್ಲರೂ ಹೆಂಗಿರ್ತಿದ್ರ ಅಂದ್ರೆ ಹಂಗಿರ್ತಿದ್ರಿ.
ಯಾಕೆ ಕೇಳ್ತೇನ? ನಿಮ್ಮ ತಂಗಿ ಇಲ್ಲ ಅಂದಿದ್ರೆ ನಾವು ಓಸರು ಇದ್ರದ್ದು ಗುಡಿ ಗುಡಿ ಮುಂದೆ ಹೋಗಿ ಒಂದು ಭಿಕ್ಷಾ ಪಾತ್ರೆ ಹಿಡ್ಕೊಂಡು ಅಮ್ಮೋ ಅಂತ ಕುಂದಿರ್ತಿದ್ವಿ ಕರೆನ. ಕೇಳ್ತೇನು? ನಿಮ್ಮ ತಂಗಿ ಮಾಡ್ರೆ ಉಪಕಾರ ಅಷ್ಟಿಷ್ಟಲ್ಲಿ ಬಿಡಪ್ಪ ಮತ್ತೆ.
ನಗುವಲ್ಲವ ನಿನಗ? ನಗುವಲ್ಲ ಪ್ರತಿಭಾ? ಹ್ಮ್ ನಾನು ಎಷ್ಟು ಸರಿ ಬಂದಾಗ ನೋಡೀನಿ, ನನ್ನ ತಂಗಿ ನಿನ್ನನ್ನ ಸ್ವಂತ ತ- ಅಕ್ಕನ್ಕಿನ್ನ ಜಾಸ್ತಿ ನೋಡ್ಕೊಂಡಳ. ಅದ್ರ ಪ್ರತಿಫಲ ನೀ ನನ್ನ ತಂಗಿ ಹಿಂಗ ಹಿಂಗ ಋಣ ತೀರಿಸ್ತಿಯಲ್ಲ ನೀನು. ದಿನೇಶ, ಇಲ್ಲಿ ಏನಾಗೈತಿ, ಹೆಂಗಾಗೈತಿ, ಎದಕ್ಕೆ ನಾವು ಬೈದ್ವಿ, ಇದಕ್ಕೆ ನಾವು ನೋಡು, ನಾವಾದ್ರೂ ನೀನು ಎಲ್ಲಿಗೆ ಬಂದಿ? ಈಗ ತೋಟದ ಮನೆಗೆ ಬಂದಿದ್ದಿ ನಮ್ಗೆ ಗೆಸ್ಟ್ ಹೌಸಿಗೆ. ನಾವೇನ್ರ ನಮ್ಮ ಮನೆಗೆ ಅದೀವನ? ಅಲ್ಲಿ ಏನಾಗೈತೆ ಅಂತೆಲ್ಲ ಗೊತ್ತಿಲ್ಲ. ನಮ್ಮ ಪ್ರತಾಪ ಸ್ಟೇ ತಂದಾನಷ್ಟೇ.